She has requested us to tell you. <laughs> Okay. So not take much time. First of all, I would like to thank all the students here. ಇಷ್ಟೊಂದು ಜನ ಎಲ್ಲ ಮಾತಾಡಿದ್ರು ಕೂಡ ಅಲ್ಲೇ ಹೋಗದೆ ಇಲ್ಲೇ ಇದ್ದಿದ್ದಕ್ಕೆ. ಎರಡನೇದು, I would like to thank all the police who are guarding at the gates. ಯಾರ ಒಬ್ಬೊಬ್ರು ಎದ್ದೋದ್ರು ಕೂಡ ಅವ್ರನ್ನ ಹಿಡ್ಕೊಂಡು ಅಲ್ಲಿ ಇದ್ದಿದ್ದಕ್ಕೆ. ಓಕೆ, ಸೊ ಇವತ್ತು let us all take this pledge. I would like all of you to stand up and extend your hand. ಈ ಪ್ರತಿಜ್ಞೆ ತೆಗೆದುಕೊಳ್ಳುತ್ತೇನೆ. ನಾನು ಎಂದಿಗೂ ತಂಬಾಕು, ಮದ್ಯ ಅಥವಾ ಬೇರೆ ಯಾವುದೇ ನಶೆ ಮಾಡುವ ಮಾದಕ ವಸ್ತುಗಳನ್ನು ಯಾವ ರೂಪದಲ್ಲಾದರೂ, ಯಾವಾಗಲಾದರೂ, ಯಾವುದೇ ಸಂದರ್ಭದಲ್ಲಾದರೂ ಪ್ರಯತ್ನಿಸುವುದಿಲ್ಲ. ಮಾದಕ ವಸ್ತು ದುರ್ಬಳಕೆಯಿಂದ ಉಂಟಾಗುವ ಮಾರಕ ಅಪಾಯಗಳಿಂದ ನನ್ನನ್ನು, ನನ್ನ ಕುಟುಂಬವನ್ನು ಹಾಗೂ ನನ್ನ ಸ್ನೇಹಿತರನ್ನು ರಕ್ಷಿಸುವ ಜವಾಬ್ದಾರಿ ನನ್ನದೆಂದು ನಾನು ಬಲವಾಗಿ ನಂಬಿದ್ದೇನೆ. ಮಾದಕ ವಸ್ತು ದುರ್ಬಳಕೆ ಹಾಗೂ ಅನಧಿಕೃತ ವಹಿವಾಟು ವಿರುದ್ಧ ಜಾಗೃತಿಕ ಐಕ್ಯತೆಯ ಅಗತ್ಯವನ್ನು ಒತ್ತಿ ಹೇಳುವ ಜಾಗತಿಕ ಆರೋಗ್ಯ ಸಂಸ್ಥೆಯ ಬ್ರೇಕ್ the cycle ಎಂಬ ಥೀಮ್ಗೆ ನಾನು ನನ್ನ ಐಕ್ಯತೆಯನ್ನು ವ್ಯಕ್ತಪಡಿಸುತ್ತೇನೆ. Say no to drugs. Thank you. ಬಹಳ ದೊಡ್ಡವರು, ಹಿರಿಯರು ಮತ್ತು ನಮಗಿಂತ exceptionally talented subordinates and colleagues ಎಲ್ಲರೂ ಕೂಡ ಮಾತಾಡಿದ್ದಾರೆ. ಅಂಡ್ ಆಫ್ಟರ್ ರೂಪೇಶ್ ಅವರು ಮಾತಾಡಿದ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಹೋಗಿದ ಮೇಲೆ ನಾವು ಮಾತಾಡಿದ್ದು ಎಲ್ಲ ಕಷ್ಟ ಇರ್ತದೆ. Only two things we wanted to tell. ಈಗ ನಾವೇನು ಓಕೆ ಈಗ ನಾವೇನು ಈ ಪ್ರತಿಜ್ಞೆ ತೆಗೆದುಕೊಂಡಿದ್ದೀವಿ, ಇದರಲ್ಲಿ there are two parts. ಒಂದು, ನಾನು ಮಾದಕ ವಸ್ತು ತೆಗೆದುಕೊಳ್ಳುವುದಿಲ್ಲ. ಎರಡು, ನನ್ನ ಮನೆಯಲ್ಲಾಗಲಿ, ನನ್ನ ಸ್ಕೂಲಲ್ಲಾಗಲಿ, ನನ್ನ ಸ್ನೇಹಿತರಲ್ಲಾಗಲಿ ಯಾರು ಕೂಡ ತಗೊಳ್ಳೋದು ಬಿಡಲ್ಲ ಅಂತ ಹೇಳಿ ಪ್ರಮಾಣ ಮಾಡಿದ್ದಾರೆ ಎಲ್ಲರೂ ಕೂಡ. ಓಕೆ, ನಾವು there are two parts to it. ನಾವೀಗ ಬಂದಮೇಲೆ ಇನ್ಮೇಲೆ ಯಾವುದೇ ಮಾಡಬೇಕಾದರೂ ಕೂಡ ಸಿಸ್ಟಮ್ಯಾಟಿಕ್ ಆಗಿ ಆಗಬೇಕು, ಕಂಟಿನ್ಯೂ ಮಾಡಿ ಫಾಲೋ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಮಂಗಳೂರಲ್ಲಿರುವಂಥ ಎಲ್ಲ ಕಾಲೇಜಸ್ಸಲ್ಲಿ ಕೂಡ ಒಂದು ಕಮಿಟಿ ಏರ್ಪಾಟ್ ಮಾಡಿಕೊಂಡು ಅವರಾಗೆ ಡ್ರಗ್ಸನ್ನು ಯಾರಿಗೂ ಕೂಡ ಸಿಗದಂಗೆ ಜಾಗ್ರತೆಯಾಗಿ ಇಟ್ಕೋಬೇಕು. ನಮ್ಮ ಮಕ್ಕಳಿಗೆ ಡ್ರಗ್ಸ್ ಎಷ್ಟು ದೂರ ಇರಬೇಕಂದ್ರೆ, ಈಗ ಅಲ್ಲಿ ಟೇಬಲ್ ಮೇಲೆ ಸ್ನ್ಯಾಕ್ಸ್ ಇಟ್ಟು ನಮ್ಮನ್ನಲ್ಲಿ ಕೂರಿಸಿದ್ದಾರೆ ಎ ಸಿ ಪಿ ಅವರು. ಆ ಸ್ನ್ಯಾಕ್ಸ್ ಕೈಗೆ ಸಿಗ್ತಾ ಇಲ್ಲ, ಎಲ್ಲರೂ ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ, ಯಾರು ತೆಗೆದು ಏನು ಮಾಡಬೇಕಂತ ಗೊತ್ತಾಗಲ್ಲ. ಅಷ್ಟು ದೂರ ಇಟ್ಕೋಬೇಕು ಡ್ರಗ್ಸ್ ಎಲ್ಲರೂ ಕೂಡ. ಓಕೆ, ಸೊ ನಮ್ಮ ಎಲ್ಲ ಕಮಿಟೀಸು ಕೂಡ ಆಂಟಿ ಡ್ರಗ್ ಕಮಿಟೀಸ್ ಎಲ್ಲರಿಗೂ ಕೂಡ ಒಂದು ಎಸ್ ಒ ಪಿ ಫಾರ್ಮ್ ಮಾಡಿ ಕೊಟ್ಟಿದ್ವಿ. ಸೊ ಈ ಎಸ್ ಒ ಪಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದೇನೆಂದರೆ ರೆಗ್ಯುಲರ್ ಆಗಿ, ರ್ಯಾಂಡಮ್ ಆಗಿ, ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ಕ್ವಾರ್ಟರ್ಲಿ ನೀವು ಒಂದು ಸ್ಕ್ರೀನಿಂಗ್ ಮಾಡಿಕೊಂಡು ನಮಗೆ ಯಾವ ರೀತಿಯಲ್ಲಿ ನೀವು ಆ ರಿಪೋರ್ಟ್ಸ್ ಕೊಡಬೇಕು, ಕೊಟ್ಟಿದ್ರೆ how we can together do it. ಒಂದು ಇಟ್ಕೊಳ್ಳಿ, ಸ್ಟೂಡೆಂಟ್ಸ್ ನಾವು ಅಕ್ಯೂಸ್ಡ್ ಆಗಿ ನೋಡಲ್ಲ, you are all victims. ನಿಮ್ಗೆ ಏನೇ ಇದ್ರೂ ಕೂಡ ನಿಮಗಲ್ಲ. ಹಾಂ, ಒಂದು ಮರ್ತು ಬಿಟ್ಟೆ. ನಮಗೆ ಯಾವಾಗಲೂ ನಮಗೆ ಮೇಲಿಂದ ಫೋನ್ ಮಾಡಿ ಹೇಳ್ತಾ ಇರ್ತಾರೆ, ಏ ಊರಲ್ಲಿ ಗಲಾಟೆ ಆಗ್ತಾ ಇದೆ, ಒಂದು ಶಾಂತಿ ಸಭೆ ಮಾಡಪ್ಪ, ಪೀಸ್ ಕಮಿಟಿ, ಎಲ್ಲರನ್ನ ಪೀಸ್ ಕಮಿಟಿ ಕರೆ. ನಾನು ಯಾವಾಗಲೂ ಮಾಡಲ್ಲ ಪೀಸ್ ಕಮಿಟಿ. ಏ ಯಾಕೆ ನೀನು ಯಾವಾಗಲೂ ಪೀಸ್ ಕಮಿಟಿ ಮಾಡಲ್ಲ? ಪೀಸ್ ಕಮಿಟಿ ಮಾಡಿದ್ರೆ ಬರೋರು ಯಾರು? ಗಲಾಟೆ ಮಾಡೋನು ಒಬ್ಬರು ಬರಲ್ಲ. ಎಲ್ಲರೂ ಯಾರ್ಯಾರಿಗೆ ಶಾಂತಿ ಬೇಕೋ ಅವರೇ ಬರೋದು. ಆಂಟಿ ಡ್ರಗ್ ಮೀಟಿಂಗ್ ಮಾಡಿದ್ರೆ ಯಾರು ಬರ್ತಾರೆ? ಡ್ರಗ್ಸ್ ಅವನು ಬರಲ್ಲ, ಅವ್ನು ಹೊರಗಡೆ ಇರ್ತಾನೆ. Congrats to all of them, escape it. ಒಳ್ಳೆಯವರು, ಚೆನ್ನಾಗಿದ್ದವರು ಇಬ್ಬರನ್ನ ಕೈ ಎತ್ತಕ್ಕೆ ಹೇಳಿದರೆ ಪ್ರತಿಯೊಬ್ಬರು ಕೈ ಎತ್ತಿದ್ದಾರೆ. ಆ ಕೈ ಎತ್ತದೇ ಇದ್ದವರು ಯಾರು ಇದ್ದವರೆಲ್ಲ ಎಲ್ಲ ಹೊರಗಡೆ ಇರ್ತಾರೆ. But then as students, where you stand? ಈಗ ಪ್ರತಿಜ್ಞೆ ತಗೊಂಡಿದ್ದೇವಲ್ಲ, how I became a police officer or whatever I wanted in life. ಕಾಲೇಜಲ್ಲಿ ನಿಮ್ಮ ಟೈಮಲ್ಲಿ ನಾನು ಕೂಡ ಹಾಗೆ ಓದ್ತಾ ಇದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ. ಆ ಲಾಸ್ಟಲ್ಲಿ ಇದ್ದಿರ್ತೀನಿ, ಫಸ್ಟ್ ಐದು ನಿಮಿಷದಲ್ಲಿ ಹೊರಗೆ ಹೋಗಿರ್ತೀನಿ. ಈ ಗಲಾಟೆ ಮಾಡೋರು ಗಲಾಟೆ ಕೌನ್ಸಿಲಿಂಗ್ ಮಾಡಿದ್ರೆ ನಾನು ಇರಲ್ಲ ಅದರಲ್ಲಿ. ಗಲಾಟೆ ಮಾಡೋನು ಯಾವಾಗಲೂ ಕೌನ್ಸಿಲಿಂಗ್ ಅಟೆಂಡ್ ಮಾಡಿಲ್ಲ, ಒಳ್ಳೆಯವರು ಅಟೆಂಡ್ ಮಾಡ್ತಾರೆ. ಹಾಗೆ ನಡೀತಾ ಇತ್ತು. ಸೊ then degree ಮುಗಿಯಿತು. ಆಮೇಲೆ ಏನಾಗಲ್ಲ, yes, because we happen to be in a good college and people with decent grades. ಅಲ್ಲಿ ಕೂಡ there are a group of people who are addicts and all, but we stayed away because ನನ್ನ ಜೊತೆ ಇದ್ದವರು, ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಯಾರು ಕುಡಿಯಲ್ಲ, ಯಾರಿಗೆ ಸಿಗರೇಟ್ ಅಭ್ಯಾಸ ಇಲ್ಲ, ಏನೂ ಇಲ್ಲ. ನಾನು ಹಾಗೆ ಕೂತಿದ್ದೀನಿ. ಅಷ್ಟೇ ಅಲ್ಲದೆ ಎಕ್ಸಾಮ್ ಬರೀಬೇಕಾದ್ರೆ ನಮ್ಗೇನು ಯಪ್ಪ ಎಕ್ಸಾಮ್ ಕಷ್ಟ, ಯಾರು ಹೋಗ್ತಾರೆ ಬಿಡು ಬಿಡು, ಹಾಗೆ ಕೆಲಸ ಬಂದಿದೆ ಅಲ್ವಾ, ತಿಂಗಳಕ್ಕೊಂದು ಮೂವತ್ತ್ನಾಲ್ಕು ಸಾವಿರ ದುಡ್ಡು ಸಿಗುತ್ತೆ, ಯಾವಾಗ ಹದಿನೈದು ವರ್ಷ ಮೊದಲು ಸಿಗತ್ತೆ ಅಂತ ಆರಾಮಾಗಿ ಕೂತಿದ್ದಾಗ, then ನನ್ನ ಫ್ರೆಂಡ್ ಒಬ್ಬನು ಹೋಗಿ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡ್ಕೊಂಡು, ಅದು ಕ್ಲಿಯರ್ ಆಗಿದೆ ನನಗೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಅವನಿಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ ನಾನು ಕೂಡ ಹೋಗಿ ಕೂತ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಎಕ್ಸಾಮ್ ಬರ್ದಿದ್ದೇನೆ. ಈಗ ನಾವು I can tell one thing, if I am what I am, it is because of all my friends also, ನಾನೊಬ್ಬನೇ ಅಲ್ಲ. ಸೊ ಈಗ ಆವತ್ತು ನನ್ನ ಫ್ರೆಂಡ್ ನಿಮಗೆ ಫೋನ್ ಮಾಡಿಬಿಟ್ಟು you are my responsibility, come and do it ಅಂತ ಹೇಳಿಲ್ಲ ಅಂದರೆ I don't know ನಾವು ಎಲ್ಲಿದ್ದಿರ್ತೀವಿ ಅಂತ ಹೇಳಿ. ಅದೇ ರೀತಿಯಲ್ಲಿ ನಿಮ್ಮೆಲ್ಲರನ್ನು ನಾನೇನು ಕೇಳ್ತೀನಿ ಅಂದರೆ, if you are a real student of Mangalore, ನೀವು ಯಾವಾಗ ಯೋಚನೆ ಮಾಡಿ my friend is my responsibility ಅಂತ ಯೋಚನೆ ಮಾಡಿ. If all of you feel you know your life and your family is your responsibility always, and apart from that, if everybody feels that my friend is my responsibility, ನನ್ನ ಸ್ನೇಹಿತರಲ್ಲಿ ಯಾರು ಕೂಡ ತಪ್ಪು ಮಾಡೋಕ್ಕೆ ನಾನು ಬಿಡೋದಿಲ್ಲ, ಅವನು ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ನನ್ನ ಕೈಯಲ್ಲಿದ್ದ ಆದಷ್ಟು ನಾನು ಪ್ರಯತ್ನ ಮಾಡುತ್ತೇನೆ, ಅವನಿಗೆ ಯಾವ ತೊಂದರೆ ಆಗದಂಗೆ.
ನಾವು ಹೇಳ್ತೀವಿ, our city is our responsibility. ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ ಯಾರಿಗೆ ಕಡಿಮೆ ನೋವು ಕೊಟ್ಬಿಟ್ಟು ಎಲ್ಲ ಸಮಸ್ಯೆಗಳು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ. ಸೊ ನಿಮ್ಮ ಫ್ರೆಂಡ್ಸ್, ನಿಮ್ಮ ಪಿಯರ್ ಗ್ರೂಪ್ಸ್, ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಒಟ್ಟಿಗಿದ್ದವರು, ನಿಮ್ಮ ಸೀನಿಯರ್ಸ್ ಯಾರಿಗಾದರೂ ಸಮಸ್ಯೆ ಆದರೆ ನೀವು ನಿಮ್ಮ ವತಿಯಿಂದ ಏನು ಮಾಡಲಿಕ್ಕೆ ಅವಕಾಶ ಇದೆ? ನಾವು ನಮ್ಮ ಪೊಲೀಸ್ ವತಿಯಿಂದ ಒಂದು ಚಿಕ್ಕದು ಸ್ಮಾಲ್ ಫಾರ್ಮ್, ಒಂದು ಹತ್ತು ಕ್ವಶನ್ ಆನ್ಸರ್ಸ್ ಇರ್ತವೆ. ಒಂದು ಕ್ಯೂ ಆರ್ ಕೋಡ್ ರೆಡಿ ಮಾಡಿದ್ವಿ. ಎನಿಬಡಿ ಅನಾನಿಮಸ್ಲಿ, ಅದರಲ್ಲಿ ಯಾರು ಯಾವ ಇಮೇಲ್ ಕೊಡೋದು ಬೇಕಾಗಿಲ್ಲ, ಏನು ಬೇಕಾದ್ರೂ ಕೊಡೋದು ಬೇಕಾಗಿಲ್ಲ. ಜಸ್ಟ್ ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ನಿಮಗೆ ಗೊತ್ತಿದ್ದವರು ಕಾಲೇಜ್ ಸ್ಟೂಡೆಂಟ್ಸಲ್ಲಿ, ನಿಮ್ಮ ಕ್ಲಾಸ್ಮೇಟ್ಸಲ್ಲಿ, ಫ್ರೆಂಡ್ಸಲ್ಲಿ ಯಾರಾದರೂ ಎಡಿಕ್ಟ್ಸ್ ಇದ್ದರೆ ಅವರ ಡೀಟೇಲ್ಸ್ ಅವರಲ್ಲಿ ಕೊಡ್ಬೋದು. ಆಪ್ಷನ್ ನೀವು ಏರಿಯಾ ಕೊಡ್ಬೋದು ಅಥವಾ ಹೆಸರು ಕೊಡ್ಬೋದು, ಯಾವ ಜಾಗದಲ್ಲಿ ನೋಡಬೇಕಂತ ಕೂಡ whatever you feel like you can always give information. ಅದೇ ರೀತಿಯಲ್ಲಿ ನಿಮ್ಮ ಕಾಲೇಜನ್ನು ಹಾಳು ಮಾಡ್ತಿದ್ದಂಥವ್ರು ಯಾರು, ಇವರಿಗೆಲ್ಲ ಸಾಮಾನು ಡ್ರಗ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ದಂಥವ್ರು ಯಾರು ಅಂತ ಕೂಡ ಅದರಲ್ಲಿ ನೀವು ಇನ್ಫಾರ್ಮೇಷನ್ ಕೊಡ್ಬೋದು. ಕ್ಯೂ ಆರ್ ಅಲ್ಲಿ ಹಾಕಿದ್ದಾರೆ. ಸೊ ಅದಲ್ಲದೆ ಎಲ್ಲ ಕಾಲೇಜಲ್ಲಿ ಕೂಡ will be widely sticking it over there. Q R code ತಗೊಂಡು ಏನಿದೆ ಕೊಡಿ. As a friend, if you take your friend as your responsibility, what you can do is just go through it, answer it and do it. ಉಳಿದೆಲ್ಲ ಕೂಡ ನಮ್ಮ ಆಂಟಿ ಡ್ರಗ್ ಕಮಿಟೀಸ್ ಏನಿದ್ದಾರೆ, they will take care of it. ಯಾರಿಗೆ ಎಷ್ಟು ಕೌನ್ಸಿಲಿಂಗ್ ಬೇಕಾಗಿದೆ ಎಲ್ಲರಿಗೂ ಕೂಡ ಸರಿ ಮಾಡಿಸಿಬಿಟ್ಟು will make sure if anybody is in the phase of experimentation, best ಅಲ್ಲೇ ನಿಲ್ಲಿಸ್ಬಿಡಿ, ಯಾವುದು ಮಾಡೋಕ್ಕೆ ಬಿಡಬೇಡಿ. ಯಾರಾದರೂ ಇನ್ ಕೇಸ್ ಡಿಪೆಂಡೆನ್ಸ್ ಅಲ್ಲಿ ಹೋಗಿದ್ದಾರೆ, ವಿಟ್ಸ್ ಆಗಿದ್ದಾರೆ ಅಂದರೆ there also we can come bring them back. ಒಳ್ಳೆಯವನಾಗಲಿಕ್ಕೆ there is no nothing called bad stage. ಯಾವ ಸ್ಟೇಜನ್ನು ಬೇಕಾದರೂ ಕೂಡ ವಾಪಸ್ ಬರ್ಬೋದು, however bad it is. Only thing is ನೀವು ಎಷ್ಟು ಕಷ್ಟಪಟ್ಟು ವಾಪಸ್ ಬರ್ತೀರಾ ಅಂತ ಹೇಳಿ. ಎಲ್ಲಕ್ಕಿಂತ that is always one saying, ನಾವು ಯಾವಾಗಲಾದ್ರೂ ಒಂದು ಕೆಲಸ ಇದ್ದು ಯಾರಿಗಾದ್ರೂ ಒಂದು ಕೆಲಸ ಕೊಡಬೇಕಂದ್ರೆ there are three kinds of people if they come for us to be chosen. ಒಂದು, ಯಾವಾಗಲೂ ತಪ್ಪು ಮಾಡಿಲ್ಲ, ಪರ್ಫೆಕ್ಟ್ ಆಗಿದ್ದಾನೆ. ಎರಡು, ಹೌದು ಅವನಿಗೆ ಅಡಿಕ್ಷನ್ ಅಥವಾ ಕೆಟ್ಟ ಕೆಲಸ ಚಟ ಇತ್ತು, ಬಟ್ ಈಗ ಬಿಟ್ಟುಬಿಟ್ಟಿದ್ದಾನೆ, ಚೆನ್ನಾಗಿದ್ದಾನೆ. ಮೂರು, ಅವನಿಗೆ ಸ್ವಲ್ಪ ಕೆಟ್ಟ ಚಟಗಳಿದ್ದಾವೆ, ಬಟ್ ಕೆಲಸ ಮಾಡೋದು ಬರುತ್ತೆ. Whom will choose? ಯಾವಾಗಲೂ ಚೆನ್ನಾಗಿದ್ದಾನೆ ನಾವು ಚೂಸ್ ಮಾಡ್ಕೊಳ್ತೇವೆ, ಸಿಂಪಲ್. ಅವನು ಸಿಕ್ಕಿಲ್ಲ ಅಂದಾಗ ಎರಡನೇ ಅವನಿಗೆ ತಗೊಳ್ತೇವೆ. ಸದ್ಯಕ್ಕೆ ಯಾವಾಗಲೂ ಯಾವ ಚಟ ಇಲ್ಲದೆ ಎಲ್ಲ ಕೈ ಎತ್ತಿದ್ದಂತ ನೀವು, you have every chance of reaching anything and getting selected anything. And ನಮ್ಮ ಅರುಣ್ ಹೇಳಿದಂಗೆ, your brain has a capacity of thinking very very big. ಒಂದು ಯಾವಾಗಲೂ ನಾವು ಹೇಳೋದು, you can never achieve anything which you cannot think about. Your achievements can never be bigger than your thoughts. ಈ ಅಡಿಕ್ಷನ್ ಇದ್ರೆ your thoughts will become smaller. ಇಲ್ಲ ಅಂದ್ರೆ you can think big and always achieve big. Make sure your friends are your responsibility, your society is your responsibility, and take your part and work that out. Thank you. Thanks everybody.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.